ಮಿನರಲ್ ಬಾಟಲ್ ನೀರು ಕುಡಿಯುವ ಗ್ರಾಹಕರೇ ಎಚ್ಚರ ಎಚ್ಚರ! ಕುಡಿಯುವ ವಾಟರ್ ಬಾಟಲ್ನಲ್ಲಿ ಪತ್ತೆಯಾಗಿದೆ ಸತ್ತ ಜಿರಳೆ. ಯಾದಗಿರಿ ಜಿಲ್ಲೆಯ ಶಹಾಪುರ ಪಟ್ಟಣದ ಶಾಂತು ಹೋಟೆಲ್ನಲ್ಲಿ ಸರಬರಾಜಾಗಿದ್ದ ವಾಟರ್ ಬಾಟಲ್ನಲ್ಲಿ ಜಿರಳೆ ಪತ್ತೆಯಾಗಿದೆ. ಗ್ರಾಹಕರು ಕುಡಿಯಲು SPLAS ಕಂಪನಿಯ ಬಾಟಲ್ ಖರೀದಿಸಿದ್ರು. ನೀರು ಕುಡಿಯಲು 2 ಲೀಟರ್ ಕಂಪನಿಯ ಬಾಟಲ್ ಅನ್ನು ಖರೀದಿಸಿದ ಗ್ರಾಹಕ 2 ಲೀಟರ್ ಸ್ಪ್ಲಾಶ್ ಮಿನರಲ್ ಬಾಟಲ್ನಲ್ಲಿ ಜಿರಳೆ ಪತ್ತೆಯಾಗಿದೆ. ಶ್ರೇಯಸ್ ಟ್ರೇಡರ್ಸ್ ಕಂಪನಿಯ ಸ್ಪ್ಲಾಶ್ ಕಂಪನಿಯ ನೀರಿನ ವಾಟರ್ ಬಾಟಲಿಯ ಡಿಸ್ಟ್ರಿಬ್ಯೂಟರ್ ತೆಗೆದುಕೊಂಡಿದ್ದ ಶಹಾಪುರ ಪಟ್ಟಣದ ಶಾಂತು ಹೋಟೆಲ್ನಲ್ಲಿ ಖರೀದಿಸಿದ ಬಾಟಲ್ನಲ್ಲಿ ಜಿರಳೆ ಪತ್ತೆಯಾಗಿದೆ. ಕುಡಿಯುವ ನೀರಿನಲ್ಲಿ ಜಿರಳೆ ಕಂಡು ಗ್ರಾಹಕ ಹೌಹಾರಿದ್ದು ಆಹಾರ ಸುರಕ್ಷತಾ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಗ್ರಾಹಕರ ಮಾಹಿತಿ ಮೇರೆಗೆ ಹೋಟೆಲ್ಗೆ ಭೇಟಿ ನೀಡಿ ಪರಿಶೀಲಿಸಿದ ಆಹಾರ ಸುರಕ್ಷತಾ ಅಧಿಕಾರಿಗಳು 2 ಲೀಟರ್ ಸ್ಪ್ಲಾಶ್ ಕಂಪನಿಯ ವಾಟರ್ ಬಾಟಲ್ ಅನ್ನು ವಶಕ್ಕೆ ಪಡೆದಿದ್ದಾರೆ. ನಂತರ ಶ್ರೇಯಸ್ ಟ್ರೇಡರ್ಸ್ ಕಂಪನಿಯ ಗೋಡೌನ್ಗೆ ಆಹಾರ ಸುರಕ್ಷತಾ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಗ್ರಾಹಕರ ದೂರಿನ ಮೇರೆಗೆ ಮಹಾರಾಷ್ಟ್ರದ ಸೋಲಾಪುರ ಮೂಲದ ಸ್ಪ್ಲಾಶ್ ಡಿಸ್ಟ್ರಿಬ್ಯೂಟರ್ ಸಂಗನಗೌಡ ವಿರುದ್ಧ ಕೂಡ ಪ್ರಕರಣ ದಾಖಲಾಗಿದೆ. ಮಲ್ಲಿಕಾರ್ಜುನ ಮಳಿಕೇರಿ, NKS TV4, Shahapur.
Shantu ಅಂತ ಹೋಟೆಲ್ಗೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ಒಬ್ಬ ಕಂಪ್ಲೇಂಟ್ ಫ್ಲ್ಯಾಶ್ ಅಂತ ವಾಟರ್ ಅಲ್ಲಿ ಒಂದು ಲೀಟರ್ ಬಲ್ಲಿ ಇರ್ತಕ್ಕಂಥ ಒಂದು ಹುಳ 2 ಲೀಟರ್ ವಾಟರ್ ಬಾಟಲ್ ಬಂದಿರೋದ್ರಿಂದ ನಾವು ಇಲ್ಲಿ ಶಾಂತು ಹೋಟೆಲ್ಗೆ ಭೇಟಿ ನೀಡಿದ್ದರಿಂದ ಅಲ್ಲಿ ಪರಿಶೀಲಿಸಿದಾಗ ಅದು ಒಂದೇ ಬಾಟ್ಲ್ 2 ಲೀಟರ್ ಬಾಟ್ಲ್ ಮಾತ್ರ ಕಂಪ್ಲೇಂಟ್ದಾರ ಹತ್ರ ಇದ್ದಿದ್ದು. ಯಾವುದೇ ರೀತಿಯ ಒಂದು 2 ಲೀಟರ್ ವಾಟರ್ ಬಾಟ್ಲ್ಗಳಾಗಲಿ ಇವ್ರ ಹತ್ರ ಹೋಟೆಲ್ದವ್ರ ಹತ್ರ ಇಲ್ಲ. ಮತ್ತು ಡಿಸ್ಟ್ರಿಬ್ಯೂಟರ್ ಶ್ರೇಯಾ ಡಿಸ್ಟ್ರಿಬ್ಯೂಟರ್ ಹತ್ರ ಕೂಡ ನಾವು ಹೋಗಿ ಭೇಟಿ ನೀಡಿದಾಗ ಅಲ್ಲಿ ಕೂಡ ಯಾವುದೇ ರೀತಿಯ 2 ಲೀಟರ್ ವಾಟರ್ ಬಾಟ್ಲ್ ಇಲ್ಲ. ಈ ಕಾಂಪೌಂಡ್ದಾರ ಹತ್ರ ಇರ್ತಕ್ಕಂಥ ಒಂದೇ 2 ಲೀಟರ್ ವಾಟರ್ ಬಾಟ್ಲ್ ತಗೊಂಡು ನಾವು ಪರೀಕ್ಷಾಗೆ ಪ್ರಯೋಗಾಲಯಕ್ಕೆ ಕಳಿಸ್ತೀವಿ. ಆ ಪ್ರಯೋಗಾಲಯದ ವರದಿಯಲ್ಲಿ ಏನಾದರೂ ಕ್ರಮ ಅನ್ಸೇಫ್ ಅಂತ ಬಂದರೆ ನಾವು ಕ್ರಮ ಕೈಗೊಂಡು ಈ ಫ್ಯಾಕ್ಟ್ರಿದವ್ರ ಮೇಲೆ ಮತ್ತು.